Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಹೆಸರು ಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಎರಡು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಎರಡು ಜನವರಿ ಇಪ್ಪತ್ತಿಪ್ಪತ್ನಾಲ್ಕಿನ ಹೆಸರು ಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ಬೆಂಗಳೂರು ಕೃಷಿ ಮಾರ್ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಹೆಸರು ಕಾಳು ಕನಿಷ್ಠ ಬೆಲೆ ಒಂಬತ್ತು ಸಾವಿರ ಎಂಟುನೂರು ರೂಪಾಯಿ ಎಂಬುದು ಇದೆ. ಇಲ್ಲಿ ಹೆಚ್ಚಿನ ಬೆಲೆ, ಗರಿಷ್ಠ ಬೆಲೆ ನೋಡಿದರೆ ಹನ್ನೆರಡು ಸಾವಿರ ಎಂಟು ಎಂಟುನೂರು ರೂಪಾಯಿ, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಮುನ್ನೂರು ರೂಪಾಯಿ ಇದೆ. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಹೆಸರು ಕಾಳು ಕನಿಷ್ಠ ಬೆಲೆ ಎಂಟು ಸಾವಿರ ಆರುನೂರ ಒಂದು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಬೀದರ್ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಐದು ಸಾವಿರ ಆರುನೂರ ಅರವತ್ತೈದು, ಗರಿಷ್ಠ ಬೆಲೆ ಎಂಟು ಸಾವಿರ ನೂರ ಇಪ್ಪತ್ತೊಂಬತ್ತು ರೂಪಾಯಿ, ಮಧ್ಯಸ್ಥ ಬೆಲೆ ಏಳು ಸಾವಿರ ಆರುನೂರ ಎಂಬತ್ತೆರಡು. ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಏಳು ಸಾವಿರ, ಗರಿಷ್ಠ ಬೆಲೆ ಎಂಟು ಸಾವಿರ ನಾನ್ನೂರ ಎಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ಏಳ್ನೂರ ಎಂಟು. ಲಕ್ಷ್ಮೇಶ್ವರ ಕೃಷಿ ಕೃಷಿ ಮಾರ್ಕೆಟಲ್ಲಿ ಇಲ್ಲಿ ಕನಿಷ್ಠ ಬೆಲೆ ನೋಡಿದರೆ ಆರು ಸಾವಿರ ನಾನ್ನೂರ ಎಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ಬೆಲೆ ಒಂಬತ್ತು ಸಾವಿರ ಎಂಬತ್ತೆಂಟು ರೂಪಾಯಿ, ಮಧ್ಯಸ್ಥ ಬೆಲೆ ಏಳು ಸಾವಿರ ಏಳ್ನೂರ ಎಂಬತ್ತೆಂಟು ರೂಪಾಯಿ. ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಹೆಸರುಕಾಳು ಕನಿಷ್ಠ ಬೆಲೆ ಹತ್ತು ಸಾವಿರ ಐದುನೂರು ರೂಪಾಯಿ ಹೋಗಿದೆ. ಇಲ್ಲಿ ಹೆಚ್ಚಿನ ಬೆಲೆ, ಗರಿಷ್ಠ ಬೆಲೆ ನೋಡಿದರೆ ಹನ್ನೆರಡು ಸಾವಿರದ ಐದುನೂರು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಐದುನೂರು. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಹೆಸರುಕಾಳು ಕನಿಷ್ಠ ಬೆಲೆ ಮೂರು ಸಾವಿರ ಐದು ಐದುನೂರ ಒಂಬತ್ತು, ಗರಿಷ್ಠ ಬೆಲೆ ಎಂಟು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಇನ್ನೂರ ಮೂರು. ಸ್ನೇಹಿತರೆ, ಇಲ್ಲಿ ಹೆಸರುಕಾಳು ನೋಡಿದರೆ ಬರೋಬ್ಬರಾಗಿ ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ ಗರಿಷ್ಠ ಬಾಯಿ ರೇಟ್ ಎಂಬುದು ಹೋಗಿದೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.